Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಎಂದಿನಂತೆ ತಡವಾಗಿ ಬಂದ ಶ್ರೀರಾಮನಿಗೆ ಲಕ್ಷ್ಮಿ ಊಟಕ್ಕೆ ಬಡಿಸುತ್ತಿದ್ದಳು. ಅತ್ತಿಗೆ, ನಾನು ಬರೋದು ಪ್ರತಿದಿನ ಲೇಟಾಗೇ ಆಗುತ್ತೆ, ನೀವು ನನ್ನ ದಾರಿ ಕಾಯಬೇಡಿ ಅಂತ ಎಷ್ಟು ಸರಿ ಹೇಳಿದ್ದೀನಿ ಊಟ ಮಾಡುತ್ತಾ ಹೇಳಿದ. ಪರವಾಗಿಲ್ಲ ಶ್ರೀ, ನಾನು ಮಲಗೋದು ಲೇಟಾಗುತ್ತೆ. ಅಂದರೆ ಅಣ್ಣ ಇನ್ನೂ ಬಂದಿಲ್ವಾ? ಲಕ್ಷ್ಮಿಯ ಮುಖ ನೋಡಿ ಕೇಳಿದ. ಅವಳು ತಲೆ ತಗ್ಗಿಸಿದಳು. ನೀವು ಅಣ್ಣಂಗೆ ಏನು ಕೇಳೋದಿಲ್ಲ ಹೇಳೋದಿಲ್ಲ ಎಂದು ಹೇಳಿ ತನ್ನ ಊಟ ಮುಗಿಸಿ ರೂಮಿಗೆ ಬಂದ. ಬಟ್ಟೆ ಬದಲಾಯಿಸಿ ತನ್ನ ತಾತನ ಸರ ತೆಗೆದು ಅದರ ಜಾಗದಲ್ಲಿಟ್ಟು ಮಂಚದ ಮೇಲೆ ಮಲಗಿದವನಿಗೆ ಪಕ್ಕದಲ್ಲಿ ಕಂಡಿದ್ದು ಸಂಜೆ ತಾನು ಒಗೆದು ಹೋಗಿದ್ದ ಶರ್ಟ್. ಅದನ್ನು ಕೈಯಲ್ಲಿ ಹಿಡಿದು ಆಗಿದ್ದ ಇಂಕಿನ ಕಲೆಯನ್ನು ನೋಡಿದ. ಅದನ್ನು ನೋಡುತ್ತಲೇ ಅವನ ನೆನಪಿಗೆ ಬಂದಿದ್ದು ಜಾನಕಿ. ಯಾವ ಹುಡುಗಿನೂ ನೋಡ್ದಿರೋ ನಾನು ಇವ್ರನ್ನ ಯಾಕೆ ಹಾಗೆ ನೋಡ್ತಾ ಇದ್ದೆ? ಎಷ್ಟು ಚಂದ ಇದ್ದರು ಅವರು. ಬೆಳಗ್ಗೆ ಸೀರೆಯಲ್ಲಿ, ಸಂಜೆ ಡ್ರೆಸ್ನಲ್ಲಿ ಎರಡರಲ್ಲೂ ಮುದ್ದಾಗಿದ್ದರು ಎಂದುಕೊಳ್ಳುತ್ತಿದ್ದಂತೆ ಅವಳ ಸೊಂಟದ ಮೇಲಿನ ಮಚ್ಚೆ ನೆನಪಾಯಿತವನಿಗೆ. ಬೇಡಪ್ಪ ಬೇಡ, ಹುಡುಗಿರ ಸುದ್ದಿಗೆ ಹೋದನಲ್ಲ ನಾನು, ಇದೆಲ್ಲ ನನಗೆ ಬೇಡವಾಗಿದ್ದು ಎಂದು ಕೈಯಲ್ಲಿದ್ದ ಶರ್ಟನ್ನು ಅಲ್ಲಿಯೇ ಇಟ್ಟು ಕಣ್ಣು ಮುಚ್ಚಿದ. ಜಾನಕಿ ಮತ್ತೆ ನೆನಪಾದಳು. ಅವಳು ಕೂದಲಿಗೆ ಅಂಟಿದ್ದ ಇಂಕ್ ಒರೆಸಿದ್ದು ನೆನೆದು ಕೂದಲು ಮೇಲೇರಿಸಿದ. ಕಣ್ಣು ತೆರೆದು ಸಮಯ ನೋಡಿದ. 12 ಗಂಟೆ ಆಗಲು 5 ನಿಮಿಷವಿತ್ತು. ಎದ್ದು ಬಾಲ್ಕನಿಯಲ್ಲಿದ್ದ ದೊಡ್ಡ ಜೋಕಾಲಿಯಲ್ಲಿ ಬಂದು ಕುಳಿತ. ಗಾಳಿ ತಂಪಾಗಿ ಬೀಸುತ್ತಿತ್ತು. ಇಲ್ಲಿವರೆಗೂ ಯಾವ ಹುಡುಗಿನೂ ನಾನು ಕಣ್ಣೆತ್ತಿ ನೋಡಿಲ್ಲ. ಆದರೆ ಇವತ್ತು ಅವ್ರನ್ನ ಪದೇ ಪದೇ ನೋಡು ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಯಾಕೆ? ನನ್ನ ಕೂದಲನ್ನು ಯಾರೇ ಮುಟ್ಟಿದ್ರೂ ನಾನು ಸಹಿಸಲ್ಲ. ಆದರೆ ಅವರು ಮುಟ್ಟಿದಾಗ ನಾನು ಯಾಕೆ ಸುಮ್ಮನೆ ನಿಂತಿದ್ದೆ? ಕೂದಲು ಮೇಲೇರಿಸಿದ. ಅದಲ್ಲದೆ ಪದೇ ಪದೇ ನೆನಪಾಗ್ತಿದ್ದಾರೆ ಯಾಕೆ? ಆ ಕಾಲೇಜಲ್ಲಿ ಈ ಮೊದಲು ನಾನು ಇವರನ್ನು ನೋಡೇ ಇಲ್ವಲ್ಲ. ಸೀರೆ ಉಟ್ಕೊಂಡು ಬೇರೆ ಬಂದಿದ್ದರು ಅಂದರೆ ಲೆಕ್ಚರ್ ಇರಬಹುದಾ? ಅವ್ರು ಯಾರು ಅಂತ ತಿಳ್ಕೊಳ್ಳೋದು ನನಗೆ ದೊಡ್ಡ ವಿಷಯ ಏನಲ್ಲ. ಆದರೆ ನಾನು ಯಾಕೆ ಅವ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತಿದ್ದೀನಿ? ಛೇ, ಅವ್ರು ಯಾರು ಅಂತ ತಿಳ್ಕೊಳ್ಳೋದು ನನಗೆ ಬೇಕಾಗಿಲ್ಲ ಎಂದವನೇ ಸುಮ್ಮನೆ ಆಕಾಶ ನೋಡುತ್ತಾ ಕುಳಿತ. ಯಾವಾಗಲೂ ಹೊಡೆದಾಟ, ಜಗಳ, ಹಠ ಎಂದುಕೊಂಡೇ ಬೆಳೆದವನು ಪ್ರೀತಿಯಲ್ಲಿ ಸೋತು ಗೆಲ್ಲುವನೆಂಬ ಸಣ್ಣ ಯೋಚನೆಯೂ ಇಲ್ಲದೆ ಅಲ್ಲೇ ನಿದ್ದೆ ಮಾಡಿದ.
ಬೆಳಗ್ಗೆ 7 ಗಂಟೆಯಾಗಿತ್ತು. ಮುಖದ ಮೇಲೆ ಸೂರ್ಯನ ಬೆಳಕು ಬಿದ್ದಿತ್ತು. ಆ ಬೆಳಕಿಗೆ ಎದ್ದ ಶ್ರೀ ಬಾಲ್ಕನಿಯಿಂದ ರೂಮಿನ ಒಳಗೆ ಬಂದು ಮಂಚದ ಮೇಲೆ ಮಲಗಿದ. ಹಿಂದಿನ ದಿನದ ಶರ್ಟ್ ಅಲ್ಲೇ ಇತ್ತು. ನೋಡಿದವನಿಗೆ ಜಾನಕಿಯ ನೆನಪಾಯಿತು. ನಿದ್ದೆ ಮತ್ತೆ ಬರಲೇ ಇಲ್ಲ. ಎದ್ದವನೇ ಮುಖ ತೊಳೆದುಕೊಂಡು ಕೆಳಗಿಳಿದು ಬಂದ. ಅದಾಗಲೇ ಆಳುಗಳು ಕೆಲಸ ಶುರು ಮಾಡಿದ್ದರು. ಲಕ್ಷ್ಮಿ ಮತ್ತು ಸುಭದ್ರ ಅಡುಗೆ ಮನೆಯಲ್ಲಿದ್ದರೆ ನಿಂಗಮ್ಮಜ್ಜಿ ದೇವರ ಕೋಣೆಯಲ್ಲಿದ್ದರು. ಮನೆಯ ಹೊರಗಡೆ ಅಂಗಳದಲ್ಲಿ ಗೌಡರು ಆಳುಗಳಿಗೆ ಅಂದಿನ ಹೊಲ ತೋಟದ ಕೆಲಸ ಹಂಚುತ್ತಿದ್ದರು. ಮೆಟ್ಟಿಲಿಳಿದು ಬರುತ್ತಿದ್ದ ಶ್ರೀಯನ್ನು ಕಲ್ಲು ಒರೆಸುತ್ತಿದ್ದ ಚೆನ್ನಿ ನೋಡಿ ಅಮ್ಮೋರೆ ಅಮ್ಮೋರೆ ಜೋರಾಗಿ ಕೂಗಿದಳು. ಏ ಚೆನ್ನಿ, ಏನಾಯ್ತೆ, ಯಾಕೆ ಹಾಗೆ ಹಂಚು ಹಾರೋ ಥರ ಕೂಗ್ತಿದೀಯಾ? ಅಡುಗೆ ಮನೆಯಿಂದ ಚೆನ್ನಿಗಿಂತ ಜೋರಾಗಿಯೇ ಕೂಗುತ್ತಲೇ ಹೊರಬಂದರು ಸುಭದ್ರರವರು. ಅಲ್ನೋಡಿ ಅಮ್ಮೋರೆ, ಕೂದಲೇರಿಸುತ್ತಾ ಕೆಳಗೆ ಬಂದ ಶ್ರೀರಾಮನನ್ನು ತೋರಿಸಿದಳು. ಆಶ್ಚರ್ಯದಿಂದ ಬೆರಳನ್ನು ಬಾಯಿಯ ಮೇಲಿಟ್ಟ ಸುಭದ್ರರವರು, ಶ್ರೀರಾಮ ಹುಷಾರಿಲ್ವೇನೋ, ಏನಾಯ್ತು? ಅವನ ಹಣೆ ಕುತ್ತಿಗೆ ಮುಟ್ಟಿ ಕೇಳಿದರು. ಅವ್ವ, ನನಗೇನೂ ಆಗಿಲ್ಲ. ಅವರ ಕೈ ಸರಿಸಿ ಡೈನಿಂಗ್ ಟೇಬಲ್ ಮೇಲೆ ಬಂದು ಕುಳಿತು, ಅತ್ಗೆ ಟೀ ಕೊಡಿ ಎಂದು ಅಡುಗೆ ಮನೆಯ ಬಾಗಿಲಲ್ಲೇ ನಿಂತಿದ್ದ ಲಕ್ಷ್ಮಿಗೆ ಹೇಳಿದ. ಅವನ ಧ್ವನಿ ಕೇಳಿ ದೇವರ ಕೋಣೆಯಲ್ಲಿದ್ದ ನಿಂಗಮ್ಮಜ್ಜಿ ಹೊರಬಂದು ಅವನ ಪಕ್ಕ ಕುಳಿತರು. ಸುಭದ್ರ ಮತ್ತು ಚೆನ್ನಿ ಬಂದು ಅಲ್ಲೇ ನಿಂತರು. ದಣಿ, ಯಾಕಪ್ಪ ಇಷ್ಟು ಬೇಗ ಎದ್ದಿದೀಯಾ, ನಿದ್ದೆ ಬರಲಿಲ್ವೇನು? ನಿಂಗಮ್ಮಜ್ಜಿ ಕೇಳಿದರು. ಅಜ್ಜಿ, ಎಚ್ಚರ ಆಯಿತು, ಮತ್ತೆ ನಿದ್ದೆ ಬರಲಿಲ್ಲ, ಅದಕ್ಕೆ ಎದ್ದು ಬಂದೆ ಅಷ್ಟೆ. ಅದಿಷ್ಟಕ್ಕೆ ಯಾಕೆ ಎಲ್ಲರೂ ಹೀಗಾಡ್ತಿದ್ದೀರಾ? ಲಕ್ಷ್ಮಿ ಅವನ ಕೈಗೆ ಟೀ ತಂದು ಕೊಟ್ಟಳು. ಕೈಯಲ್ಲಿ ಟೀ ಕಪ್ ಹಿಡಿದವನೇ ಮತ್ತೆ ಎಲ್ಲರನ್ನೂ ನೋಡಿದ. ಅಲ್ಲಿದ್ದ ಎಲ್ಲರೂ ಅವನನ್ನೇ ನೋಡುತ್ತಿದ್ದರು. ಎಲ್ಲರೂ ನಿಮ್ಮ ನಿಮ್ಮ ಕೆಲಸ ನೋಡ್ಕೋತೀರಾ? ಸಿಟ್ಟಿನಿಂದ ದಿಟ್ಟಿಸಿದ. ಎಲ್ಲರೂ ಅಲ್ಲಿಂದ ನಡೆದರೆ ನಿಂಗಮ್ಮಜ್ಜಿ ಅಲ್ಲಿಯೇ ಕುಳಿತಿದ್ದರು. ಅವರನ್ನು ನೋಡಿಯೂ ನೋಡದೆ ಶ್ರೀ ಸುಮ್ಮನೆ ಟೀ ಕುಡಿಯುತ್ತಿದ್ದ. ಅವನ ಅಜ್ಜಿ ಅವನ ಮಾತು ಕೇಳುವವರಲ್ಲ ಎಂದು ಅವನಿಗೆ ಗೊತ್ತಿತ್ತು. ಅವ್ವ, ಇವತ್ತು ಸೂರ್ಯ ಹುಟ್ಟಿದಾನೋ ಇಲ್ವೋ ಎನ್ನುತ್ತಾ ಬಂದರು ಗೌಡರು. ಅವರು ಅಂದಿದ್ದು ತನ್ನನ್ನು ನೋಡಿಯೇ ಎಂದು ಶ್ರೀಗೆ ತಿಳಿಯಿತು. ಅಪ್ಪಯ್ಯ, ಎಚ್ಚರ ಆಯಿತು ಎದ್ದೆ, ತಪ್ಪಾ? ಟೀ ಕಪ್ ಟೇಬಲ್ ಮೇಲಿಟ್ಟು ಎದ್ದ. ತಪ್ಪಲ್ವೋ, ಕಾಲೇಜು ಮುಗಿದ ಮೇಲೆ ನೀನು ಬೇಗ ಎದ್ದಿದ್ದೇ ಅಪರೂಪ, ಅದಕ್ಕೆ ಕೇಳಿದೆ. ಅಷ್ಟರಲ್ಲಿ ಸುಭದ್ರರವರು ಗೌಡರ ಕೈಗೆ ಟೀ ತಂದು ಕೊಟ್ಟರು. ಶ್ರೀ ತನ್ನ ರೂಮಿಗೆ ಹೋಗಲು ಮೆಟ್ಟಿಲು ಹತ್ತಿರ ಬಂದ.
ನಾನು ರಕ್ಷಾನ ಜೊತೆ ಅವಳ ಕಾಲೇಜಿಗೆ ಹೋಗಬೇಕು, ತಿಂಡಿ ಬೇಗ ರೆಡಿ ಮಾಡು ಗೌಡರು ಸುಭದ್ರರವರಿಗೆ ಹೇಳಿ, ಅವ್ವ ಯಾರಾದರೂ ನನ್ನ ಕೇಳಿಕೊಂಡು ಬಂದರೆ ಸಿಟಿಗೆ ಹೋಗಿದ್ದೀನಿ, ಮಧ್ಯಾಹ್ನ ಸಿಗ್ತೀನಿ ಅಂತ ಹೇಳು ಅಲ್ಲೇ ಕುಳಿತಿದ್ದ ನಿಂಗಮ್ಮಜ್ಜಿಗೆ ಹೇಳಿದರು. ಅವರು ಕಾಲೇಜ್ ಎನ್ನುತ್ತಿದ್ದಂತೆ ಮೆಟ್ಟಿಲು ಹತ್ತುತ್ತಿದ್ದ ಶ್ರೀ ಅಲ್ಲೇ ನಿಂತ. ರಕ್ಷುನ್ ಕಾಲೇಜ್ಗೆ ಯಾಕಪ್ಪಯ್ಯ? ನಾಲ್ಕು ಮೆಟ್ಟಿಲು ಹತ್ತಿದವನು ಅಲ್ಲೇ ನಿಂತು ಕೇಳಿದ. ನಿನ್ನೆ ನೀನು ಇಂಜಿನಿಯರ್ ನಂಬರ್ ತಂದುಕೊಟ್ಟಿದ್ದೆ ನೋಡು, ಅವರಿಗೆ ಫೋನ್ ಮಾಡಿ ಎಲ್ಲ ಮಾತಾಡಿದ್ದೀನಿ. ಇವತ್ತು ಕಾಲೇಜ್ಗೆ ಬನ್ನಿ, ಜಾಗ ನೋಡಿ ಎಲ್ಲ ಒಂದ್ಸರಿ ಮಾತಾಡೋಣ ಅಂದಿದ್ದೀನಿ. ಅದಲ್ಲದೆ ಅವರಿಗೆ ಮೊದಲಿಗೆ ಸ್ವಲ್ಪ ಹಣ ಕೊಡಬೇಕಲ್ವಾ, ಅದಕ್ಕೆ ರಕ್ಷುನ್ ಜೊತೆನೇ ಹೋಗ್ತಿದ್ದೀನಿ. ಅಪ್ಪಯ್ಯ, ನಾನೇ ಹೋಗಿ ಮಾತಾಡಿಕೊಂಡು ಜಾಗ ನೋಡಿ ಹಣ ಕೊಟ್ಟು ಬರ್ತೀನಿ ಕೊಡಿ. ಜಾನಕಿಯ ಬಗ್ಗೆ ತಿಳಿದುಕೊಳ್ಳಲು ಅವಕಾಶ ಸಿಕ್ಕಿತೆಂಬ ಯೋಚನೆ ಅವನಿಗೆ. ದಣಿ, ನೀನು ಹೋಗ್ತೀಯಾ ಯಾಕೆ? ನಿಂಗಮ್ಮಜ್ಜಿ ಎದ್ದು ಬಂದು ಕೇಳಿದರು. ನಾನು ಸಿಟಿ ಕಡೆ ಹೋಗ್ತಿದ್ದೀನಿ ಅಜ್ಜಿ ಇವತ್ತು, ಅದಕ್ಕೆ ಸುಳ್ಳಾಡಿದ. ಯಾಕೆ? ಅಜ್ಜಿ, ನಿನ್ನೆ ನನ್ನ ಸ್ನೇಹಿತ ಒಬ್ಬ ಸಿಕ್ಕಿದ್ದ, ಅವನಿಗೇನೋ ಸಹಾಯ ಆಗಬೇಕಂತೆ ನನ್ನಿಂದ, ಅದಕ್ಕೆ ಹೇಳಿದ ಸುಳ್ಳಿಗೆ ಮತ್ತೆ ಸುಳ್ಳು ಸೇರಿಸಿದ. ಅವ್ವ, ಅವನೇ ಹೋಗಿ ಎಲ್ಲ ನೋಡ್ಕೋತೀನಿ ಅಂತಿದ್ದಾನಲ್ಲ, ಹೋಗಲಿ ಬಿಡು. ಶ್ರೀ, ನೀನು ರೆಡಿಯಾಗಿ ಬಾ, ನಾನು ಹಣ ಕೊಡ್ತೀನಿ ಎನ್ನುತ್ತಾ ಗೌಡರು ಮೇಲೆ ನಡೆದರು. ಸರಿ ಅಪ್ಪಯ್ಯ ಎಂದು ಹೋಗುತ್ತಿದ್ದವನನ್ನು ಕೈ ಹಿಡಿದು ತಡೆದರು ಅಜ್ಜಿ. ದಣಿ, ನಿಮ್ಮ ತಾತನ ಸರ ತೆಗೆದಿಟ್ಟು ಹೋಗು, ಅದನ್ನು ಹಾಕ್ಕೊಂಡು ಹೋಗಬೇಡ. ಅಜ್ಜಿ, ನಾನು ಆ ಸರ ಹಾಕ್ಕೊಳ್ಳದೆ ಇದ್ದಾಗ ಹೆದರೋದು ಬಿಟ್ಟು ಹಾಕ್ಕೊಂಡಾಗ ಹೆದರ್ತೀಯ ನೋಡು ನೀನು ಎಂದು ಕೆನ್ನೆ ಹಿಂಡಿದ. ನನ್ನ ಮೊಮ್ಮಗ ಹೊಡಿತಾನೆ ಹೊರತು ಹೊಡೆಸ್ಕೊಂಡು ಬರೋಲ್ಲ ಅಂತ ಚೆನ್ನಾಗಿ ಗೊತ್ತು ನನಗೆ. ಹಾಗೇ ನೀನು ನಿಮ್ಮ ಅಪ್ಪನಿಗೆ ಕೊಟ್ಟಿರೋ ಮಾತು ಮರ್ತಿಲ್ಲ ನಾನು. ಅದಕ್ಕೆ ನೀನು ಆ ಸರ ಹಾಕ್ಕೊಂಡಾಗ ಹೆದರಿಕೆನೋ ನನಗೆ ಅವನ ಕೈ ಹಿಡಿದು ಹೇಳಿದರು. ಆ ಸರಾನ ನಿನ್ನೆ ರಾತ್ರಿನೇ ತೆಗೆದಿಟ್ಟಿದ್ದೀನಿ, ಇವತ್ತು ಹಾಕ್ಕೊಂಡು ಹೋಗೋಲ್ಲ ಸರಿನಾ ಎನ್ನುತ್ತಾ ರೂಮಿಗೆ ನಡೆದ. ಸ್ನಾನ ಮಾಡಿ ಬಟ್ಟೆ ಧರಿಸಿ ಕನ್ನಡಿಯ ಮುಂದೆ ನಿಂತು ತನ್ನ ಕೂದಲನ್ನು ಸೆಟ್ ಮಾಡಿಕೊಳ್ಳುತ್ತಿದ್ದವನಿಗೆ ನೆನಪಾದದ್ದು ಜಾನಕಿ. ಇಲ್ಲಿವರೆಗೂ ಯಾವ ಹುಡುಗಿನೂ ನನ್ನ ತಲೆ ಇಷ್ಟೊಂದು ಕೆಡಿಸಿರಲಿಲ್ಲ, ಆದರೆ ಇವರು ಪದೇ ಪದೇ ನೆನಪಾಗ್ತಿದ್ದಾರೆ ಎಂದುಕೊಂಡ. ಅವಳನ್ನು ನೋಡಿದಾಗಿನಿಂದ ಅವನ ಮನಸ್ಸಿನಲ್ಲಾಗುವ ಗೊಂದಲಗಳಿಗೆಲ್ಲ ಉತ್ತರ ಬೇಕಿತ್ತವನಿಗೆ. ಬೇಡ ಎಂದರೂ ಕೂದಲು ಮೇಲೇರಿಸಿದಾಗಲೆಲ್ಲ ನೆನಪಾಗುವ ಜಾನಕಿಯನ್ನು ಮರೆಯಲಾಗಲಿಲ್ಲ. ಯಾರೂ ಮುಟ್ಟದ ಅವನ ಕೂದಲನ್ನು ಹುಡುಗಿ ಮುಟ್ಟಿದಳೆಂದರೆ ಹೇಗೆ ಮರೆತಾನು? ಜೀವನ ಪೂರ್ತಿ ಮರೆಯಲಾರ ಅವನು.
ಪ್ರತಿದಿನದಂತೆ ಬೇಗ ಎದ್ದ ಜಾನಕಿ ಎಲ್ಲ ಕೆಲಸ ಮುಗಿಸಿ ಕಾಲೇಜಿಗೆ ಹೋಗಲು ಸೀರೆಯುಟ್ಟು ರೆಡಿಯಾಗಿ ಕೆಳಗಿಳಿದು ಬಂದಳು. ಗಿರಿಜಾರವರು ಉಪ್ಪಿಟ್ಟನ್ನು ತಟ್ಟೆಗೆ ಹಾಕುತ್ತಿದ್ದರು. ಟೈಮ್ ಆಗಲೇ 8:30 ಆಗಿತ್ತು. ಮಗಳೇ, ಹೊಸ ಊರು, ಹೊಸ ಕಾಲೇಜು, ಹುಷಾರಮ್ಮ ಪಕ್ಕದಲ್ಲೇ ಕುಳಿತಿದ್ದ ರಮೇಶ್ರವರು ಹೇಳಿದರು. ಸರಿಯಪ್ಪ ತಿಂಡಿ ತಿನ್ನುತ್ತಾ ಹೇಳಿದಳು. ಜಾನು, ಹೊಸ ಊರು, ನಿನಗೆ ಏನಾದರೂ ತೊಂದರೆ ಆದರೆ ನನಗೆ ಕಾಲ್ ಮಾಡು, ಸರಿನಾ? ಅಲ್ಲೇ ಇದ್ದ ಅಭಿ ಹೇಳಿದ. ಸರಿ ಅಣ್ಣ, ನಿನ್ನೆ ನಾನು ಇಂಕ್ ಚೆಲ್ಲಿದ್ನಲ್ಲ, ಅವರು ಬಂದು ಮಾತನಾಡಿಸಿದ್ರೆ ಮೊದಲು ನಾನು ಅವರಿಗೆ ಇನ್ನೊಮ್ಮೆ ಸಾರಿ ಕೇಳಬೇಕು. ಇನ್ನೂ ಅದ್ರ ಯೋಚನೆಯಲ್ಲಿದೆಯಾ ನೀನು? ರಮೇಶ್ರವರು ಹೇಳಿದರು. ಇವತ್ತು ಅವ್ರ ಹತ್ರ ಸಾರಿ ಕೇಳಿದರೆ ಸಮಾಧಾನ ಅಪ್ಪ ನನಗೆ. ಕೈ ತೊಳೆದಳು. ಸರಿನಮ್ಮ ಜಾನು, ಸಂಜೆ ಬರೋದು ಎಷ್ಟೊತ್ತಾಗುತ್ತೆ? 4:30 ಆಗಬಹುದು ಅಪ್ಪ, 4 ಗಂಟೆಗೆ ಕ್ಲಾಸಸ್ ಮುಗಿಯುತ್ತೆ. ಯಾಕೆ? ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತಮ್ಮ, ಸಂಜೆ ಮಾತಾಡ್ತೀನಿ. ಸರಿಯಪ್ಪ, ನಾನು ಹೋಗ್ಬರ್ತೀನಿ ಎಂದು ತನ್ನ ಬ್ಯಾಗನ್ನು ಹೆಗಲಿಗೇರಿಸಿ ಸ್ಕೂಟಿಯಲ್ಲಿ ಹೊರಟಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.